ವ್ಯಾಜ್ಯಪೂರ್ವ ಕೇಸ್ಗಳನ್ನು ಎಷ್ಟು ಸಾಧ್ಯವೋ ಅಷ್ಟು ಬೇಗ ನಿವಾರಿಸಲು ನ್ಯಾಯಾಲಯವು ಎಲ್ಲ ರೀತಿಯಲ್ಲೂ ಸಹಕರಿಸುತ್ತದೆ ಅಂತ ಜೆಎಂಎಫ್ಸಿ ಮತ್ತು ಹಿರಿಯ ಸಿವಿಲ್ ನ್ಯಾಯಾಧೀಶೆ ಅರುಣಕುಮಾರಿ ಎ ಹೇಳಿದ್ದಾರೆ. ಅವರು ಚನ್ನರಾಯಪಟ್ಟಣ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮತ್ತು ವಕೀಲರ ಸಂಘ ಹಾಗೂ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಇದರ ಸಂಯುಕ್ತ ಆಶ್ರಯದಲ್ಲಿ ತಾಲೂಕು ಸರ್ಕಾರಿ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿಗಳು ಡಾಕ್ಟರ್ ಕಿಶೋರ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕ್ಷಯ ರೋಗ ನಿರ್ಮೂಲನೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾನೂನಿನ ಅರಿವು ಹಾಗೂ ಕಾನೂನು ಪಾಲನೆ ಹಾಗೂ ಸಲಹೆ ಬಗ್ಗೆ ತಿಳಿಸಿದರು.
ಪ್ರೀ ಲಿಟಿಗೇಷನ್ ಕೇಸಸ್ ಅಂದರೆ ವ್ಯಾಜ್ಯ ಪೂರ್ವ ಕೇಸು ಅಂಥದ್ದನ್ನು ಒಂದು ಅಪ್ಲಿಕೇಶನ್ ಹಾಕಿಬಿಟ್ಟು ಆ ಕಮಿಟಿಗೆ ಕೊಟ್ಟರೆ ಕಮಿಟಿಯವರು, ಅಂದರೆ ಕಮಿಟಿ ಅಂದರೆ ನಾನು ಇರ್ತೀನಿ, ಅಡ್ವೊಕೇಟ್ಸ್, ಪ್ಯಾನಲ್ ಅಡ್ವೊಕೇಟ್ಸ್ ಇರ್ತೀವಿ, ಅವು ಕರೆಸ್ಬಿಡ್ತೀವಿ. ಕರೆಸ್ಬಿಟ್ಟು ಅದು ಎದುರುಗಡೆ ಪಾರ್ಟಿನ ಕರೆಸ್ಬಿಟ್ಟು ಏನಾದರೂ ಸೆಟ್ಲ್ಮೆಂಟ್ ಮಾಡೋಕ್ಕಾಗುತ್ತಾ, ರಾಜಿಯಾಗಿ ಒಳ್ಳೆ ರೀತಿಯಲ್ಲಿ ಇರ್ತೀರಾ, ಹೇಗೆ ಏನು ಅಂತ ಕೇಳ್ತೀವಿ. ಇಲ್ಲ ಅಂದರೆ ಡಿವೋರ್ಸ್ ಮಾಡೋದಾದರೆ ಒಂದೇ ಸಲಕ್ಕೆ ನಾವು ಹೋಗೋದಿಲ್ಲ. ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟಲ್ಲಿ ಎಲ್ಲ ಆಗಿ ಬರುವಂಥದ್ದು ಅಂಥದ್ದೇನಾದರೂ ಇದ್ದರೆ ಎಷ್ಟು ಕಾಮ್ ಇದು ಮೇಂಟೆನೆನ್ಸ್ ಕೊಡಬೇಕು ಅನ್ನೋದನ್ನು ಡಿಸೈಡ್ ಮಾಡಿ at a lump sum payment ಮಾಡೋ ಹಾಗೆ ಇತ್ಯರ್ಥ ಮಾಡ್ತೇವೆ. ಸೊ ಪ್ರೀ ಲಿಟಿಗೇಷನ್ ಕೇಸಸ್ ಅಂದರೆ ವ್ಯಾಜ್ಯ ಪೂರ್ವ ಕೋರ್ಟಲ್ಲಿ ವಿಲೇವಾರಿಗೆ ಬಾಕಿ ಇಲ್ದಿರುವಂಥದ್ದು, ಸ್ಟ್ಯಾಟಿಸ್ಟಿಕ್ಸ್ ಇರೋದಿಲ್ಲ ಅದು. ಇದು ವಿಲೇವಾರಿಗೆ ಬಾಕಿ ಇರುವಂಥದ್ದು ಸ್ಟ್ಯಾಟಿಸ್ಟಿಕ್ಸ್ ಇರುತ್ತೆ, ಅದನ್ನು ನಾವು ಸುಪ್ರೀಂ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾ ಇರಬೇಕು, ಎಷ್ಟು ಕೇಸ್ ಇದೆ ಅಂತೇಳಿ. ನಿಮ್ಮಲ್ಲಿಗೆ ಕ್ಷಯ ರೋಗದ್ದು ಕೂಡ ಫಾರ್ ಸ್ಟ್ಯಾಟಿಸ್ಟಿಕಲ್ ಪರ್ಪಸ್ ಅಲ್ಲ, ಗ್ರೌಂಡ್ ಲೆವೆಲಿಂದಲೇ ವರ್ಕ್ ಮಾಡ್ತಾ ಇದ್ದೀರಾ. ಸೊ ನಾವು ಕೂಡ ಹಾಗೆ ಫಾರ್ ಸ್ಟ್ಯಾಟಿಸ್ಟಿಕಲ್ ಪರ್ಪಸ್ ಅಲ್ಲ, ಪ್ರೀ ಲಿಟಿಗೇಷನ್ ಕೇಸಸ್ಸಿಗೆ ಲೆಕ್ಕ ಸಿಗೋದಿಲ್ಲ. ಬಟ್ ಪೆಂಡಿಂಗ್ ಮ್ಯಾಟರ್ಸ್ ಎಷ್ಟು ಡಿಸ್ಪೋಸ್ ಮಾಡಿದ್ದೀವಿ, ಎಷ್ಟು ಇದು ಅದಾಲತ್ತಲ್ಲಿ ಕಾಂಪ್ರಮೈಸ್ ಮಾಡಿದ್ದೀವಿ ಅನ್ನೋದನ್ನು ಸ್ಟ್ಯಾಟಿಸ್ಟಿಕ್ಸು ನಾವು ಹೈಯರ್ ಅಥಾರಿಟಿಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಇದು ಮೇನ್ ಇದರಲ್ಲಿ ಯಾವುದು ಮ್ಯಾಟ್ರಿಮೋನಿಯಲ್.
ಈ ವೇಳೆ ಎಸ್ಡಿಎಲ್ಎಸ್ ತಿಮ್ಮಯ್ಯ ಮಾತನಾಡಿ, ಕ್ಷಯ ರೋಗದ ಲಕ್ಷಣ ಹಾಗೂ ಅದರ ನಿರ್ವಹಣೆ ಮತ್ತು ಚಿಕಿತ್ಸೆಯ ಬಗ್ಗೆ ಮಾಹಿತಿ ನೀಡಿದರು. ಕ್ಷಯ ರೋಗ ನಿಯಂತ್ರಣ ಕಾರ್ಯಕ್ರಮವು ಮೂರು ದಿನದ ಕಾರ್ಯಕ್ರಮ ಆಗಿದ್ದು, ಈ ಮೂರು ದಿನದ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ರೋಗಿಗಳ ತಪಾಸಣೆಯನ್ನ ಮಾಡೋದಕ್ಕೆ ಪ್ರಯತ್ನಿಸ್ತೀವಿ ಅಂದರು.
ಲಕ್ಷಾಂತರ ಬ್ಯಾಕ್ಟೀರಿಯಾಗಳು ಹೊರಗಡೆ ಬಂದು ಗಾಳಿ ಮುಖಾಂತರ ಸೇರ್ಕೊತವೆ. ಆ ಸೇರ್ಕೊಂಡಂಥ ಬ್ಯಾಕ್ಟೀರಿಯಾಗಳು ಆರೋಗ್ಯವಂತ ಮನುಷ್ಯನಿಗೆ ಏನಾದರೂ ಅಟ್ಯಾಕ್ ಆಯಿತು ಅಂದರೆ, ಅವ್ರ ಉಸಿರಾಟದಲ್ಲಿ ಒಂದು ಶ್ವಾಸಕೋಶ ಸೇರ್ತು ಅಂತಂದರೆ ನಮ್ಮ ಇಮ್ಯುನಿಟಿ ಪವರ್ ಕಡಿಮೆ ಆದಾಗ ಅದು ಉಲ್ಬಣ ಆಗ್ತಾ ಹೋಗುತ್ತೆ. ಆವಾಗ ಏನಾಗುತ್ತೆ, ನಮಗೆ ಲಕ್ಷಣಗಳು ಕಾಣಿಸ್ಕೊತವೆ. ಲಕ್ಷಣಗಳೇನು? ಎರಡು ವಾರಕ್ಕಿಂತ ಹೆಚ್ಚು ಕೆಮ್ಮಿರೋಂಥದ್ದು, ನಾವು ಕೆಮ್ಮು ಮುಗಿದಾಗ ಅದರಲ್ಲಿ ರಕ್ತ ಬೀಳುವಂಥದ್ದು, ದೇಹದ ತೂಕ ಕಡಿಮೆ ಆಗಂಥದ್ದು, ಹಸಿವು ಆಗದಲ್ಲೇ ಇರೋಂಥಕ್ಕದ್ದು, ಬೆಳಗ್ಗೆ ಮತ್ತು ಸಂಜೆ ಟೈಮ್ನಲ್ಲಿ ಚಳಿ ಥರ ಜ್ವರ ಬರೋಂಥದ್ದು, ಈ ಥರದ ಲಕ್ಷಣಗಳು ನಮ್ಮಲ್ಲಿ ಕ್ಷಯರೋಗದ ಲಕ್ಷಣಗಳು. ನಾವು ಹೆಚ್ಚಿನ ಆದ್ಯತೆಗಳನ್ನು ನಾವು ಯಾವ್ದು ಕೊಡ್ತಾ ಇದ್ದೀವಿ ಅಂತಂದರೆ, ಕ್ಷಯರೋಗ, ಶ್ವಾಸಕೋಶದ ಕ್ಷಯರೋಗ ಅಂತ ಇದೆಯಲ್ಲ, ಅದನ್ನು ಕಂಟ್ರೋಲ್ ಮಾಡ್ತು ಅಂತಂದರೆ, ಆ್ಯಕ್ಚುಲಿ ಇವತ್ತು ನಾನು ಎರಡು ಸಾವಿರದ ಏಳು ಚನ್ನರಾಯಪಟ್ಟಣ ಅರಸೀಕೆರೆ ತಾಲೂಕಿಗೆ ಲ್ಯಾಬ್ ಸೂಪರ್ ಆಗಿ ಸೂಪರ್ವೈಸರ್ ಆಗಿ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳಾಯಿತು. ನಾನು ಪ್ರಪ್ರಥಮ ಬಾರಿಗೆ ಎರಡು ಸಾವಿರದ ಎರಡರಲ್ಲಿ ಅಪಾಯಿಂಟ್ಮೆಂಟ್ ಆದಾಗ ನಾನು ಎರಡು ತಾಲೂಕಿನಿಂದ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವಕೀಲರ ಸಂಘದ ಅಧ್ಯಕ್ಷ ಸುಂದರ್ ರಾಜ್, ವಕೀಲರ ಸಂಘದ ಕಾರ್ಯದರ್ಶಿ ಎಡಿ ಕುಮಾರ್, ಡಾಕ್ಟರ್ ವಿಜಯ್ ಗೊರೂರು, ಡಾಕ್ಟರ್ ಮಹೇಶ್ ಮುಂತಾದವರು ಹಾಜರಿದ್ದರು.